अम्मा, कौन सा गाँव है? बिहार। हाँ, ऑटो क्या हो गई? आओ, घर को जाना। हाँ, घर को जाना। आओ माँ, ಬನ್ನಿ ಮಾ. ಹಾ, ಮನೆಗೆ ಬರ್ತೀರಾ?
ಮನೋಹರ್.
ಹಿಂದಿ.
ಹಿಂದಿ.
माँ, आओ, गाँव को जाएंगे।
गाँव को जाएंगे, आओ माँ।
आओ माँ, आओ, उधर खाना गिना सभी देता। इधर नहीं सोना माँ, इधर पुलिस वाला नहीं सोना, इधर इधर नहीं सोना।
इधर नहीं सोना। आओ ऊपर उठो।
उठो माँ, माँ।
छोड़ दो, छोड़ दो।
ಎಂತ ನಾಯಿ ನನ್ ಮಕ್ಳವ್ರೆ, 12 ಗಂಟೆ ಬಂದು ಎದುರಿಸ್ಕೊಂಡ್ರೆ ಓ ಅಂತ ಹೇಳ್ತಾಳಂತೆ ಬಂದು.
ಹೌದಾ?
ಅದ್ರಿಂದ ನಂಗೆ ಅವಳ ಹೊಟ್ಟೆಲ್ಲ ಒಂದ್ ಬಿದ್ಬಿಟ್ರ ಆಮೇಲೆ.
किधर से आने माँ?
ಸರೋಜ ಬೇಡ.
इधर बिहार से। दो।
ले जाएंगे आप।
दे दो माँ। क्या है उधर?
हम आओ, जाएंगे, इधर नहीं सोना।
छोड़ दो, आओ माँ, नहीं होना वो हमारे पास है कपड़ा थोड़ा।
ಓ, ಏನ್ ಚೆನ್ನಾಗಿ
ಅವ್ರೇನ್ ಮಾಡ್ತಾರೆ? ಆಯಮ್ಮನ್ ಸಾಮಾನು
ಏನೈತೆ, ಬರೀ ಬಟ್ಟೆ ಬ್ಯಾಗ್.
ಅವ್ರು ಅದನ್ನು ಒಳಗೆ ಇಕ್ಕಲ್ಲ, ಇಲ್ಲಿ ಬಿಸಾಕ್ಬಿಟ್ಟು ಅವ್ರ ಒಳಗಡೆ ಅವರೇ ಬೇರೆ
ಏನೋ ದೇವರು ಒಳ್ಳೇದು ಮಾಡಿದ್ರೆ ಸಾಕು. ಏನೇನೋ ಮಾಡಿಕೊಂಡು.
क्या पूरा? ನೀವೆಲ್ಲಮ್ಮ ಫೋನ್ ಮಾಡಿದ್ದು? ಯಾರು ಫೋನ್ ಮಾಡಿದ್ದು?
ಫೋನ್ ಮಾಡಿದ್ರು. ಏ, ಎಲ್ಲ ಇದು ಚೆನ್ನಾಗಿದೆ.
ಅದು ಇಲ್ಲೇ ಮಡಗು ಅಂತ ಹೇಳ್ರಿ, ಅದೆಲ್ಲ ತಗೊಂಬರ್ಬೇಕಪ್ಪ ಅಮ್ಮ.
ಇವಾಗ
ಮಾತಾಡಿದ್ವು ಅದೇ ಇದಕ್ಕೆ.
ಎಷ್ಟು ದಿನ ಆಯ್ತಮ್ಮ ಇಲ್ಲಿ ಬಂದವರು?
ಇವ್ರು ಬಂದೊಂದು 8 ದಿನ ಆಯ್ತು ಅನ್ಸುತ್ತೆ.
8 ದಿನ. ಯಾರು ನೋಡಿದ್ದು ಫಸ್ಟು?
8 ದಿನ ಆಯ್ತು, ಇಲ್ಲೇ ಓಡಾಡ್ಕೊಂಡಿದ್ರು. ಇಲ್ಲ ಇಲ್ಲ, ಇಲ್ಲಿ ಬಂದೊಂದು 8 ದಿನ ಆಯ್ತು, 8-9 ದಿನ ಆಯ್ತು ಅಷ್ಟೇ. ಆಮೇಲೆ ಅವ್ರು ಪೊಲೀಸಿಂದ ಅಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು
ಕಂಪ್ಲೇಂಟ್ ಎಲ್ಲ ಇದು ಮಾಡಿದ್ದೀರಾ?
ಅದಕ್ಕೆ ಇವತ್ತು ಅವ್ರ ಕೈಲಿ ಮಾಡ್ಸಿದೀವಿ ನಾವು.
ಓಕೆ ಓಕೆ ಎಷ್ಟು ದಿನ ಆಯ್ತಂದ್ರೆ? ಎಷ್ಟು ದಿನ ಆಯ್ತಂದ್ರೆ ಅವ್ರು?
ಅದೇ ಬಂದೊಂದ್ ತಿಂಗಳಾಗೈತೆ, ಇಲ್ಲಿ ಬಂದೊಂದ್ 8-9 ದಿನ ಆಯ್ತು.
8-9 ದಿನ ಆಗಿದೆ.
ಏನೋ ಪಾಪ, ಎಲ್ಲ ಚೆನ್ನಾಗಿರ್ಲಿ ಅಷ್ಟೇ.
ಸೀಗೆಹಳ್ಳಿ.
ಏನ್ ಇಷ್ಟು ದಿನ ಮಾತಾಡ್ತಿದೀವಿ, ಒಂದಿನ ಏನೋ ಒಂದು ಇದಿಲ್ಲ. ಇವತ್ತು ನೋಡಿ ಏನ್ ಚೆನ್ನಾಗಿ ರೆಡಿಯಾಗಿ ಬರ್ತಾರೆ.
ಹಂಗೆ ಬರ್ತಾರೆ. ಅವ್ರಿಗೆ ಮನೆಗೆ ಹೋಗ್ಬೇಕು ಅನ್ನೋ ಆಸೆ ಇರುತ್ತೆ. ಎಲ್ಲಿ ಹೋಗ್ಬೇಕು, ಏನು ಎತ್ತ ಅಂತ ಒಂದು ಗೊತ್ತಿರಲ್ಲ.
ಏನ್ ಜನ ಎಲ್ಲ ಪ್ಯಾಕ್ ಮಾಡ್ಕೊಂತವ್ರೆ, ಆ?
ಏನು ಚೆನ್ನಾಗಿದ್ರೆ ಸಾಕು.
ಅವ್ರು ಚೆನ್ನಾಗಿ ನೋಡ್ಕೊತಾರೆ.
ಚೆನ್ನಾಗಿದ್ರೆ ಸಾಕು.
ನಮ್ಮ ಮಕ್ಳನ್ನ ಸಾಕ್ತಾರೆ.
ಏನಂದ್ರೆ ಕೊಚ್ಚೆ ಮೋರಿ ನೀರ್ ತುಂಬಿದೆ ಅಲ್ಲಿ, ಅದ್ರಲ್ಲೇ ಸ್ನಾನ ಮಾಡೋದು. ಅದ್ರಲ್ಲೇ ನಾವು ಕೊಟ್ಟಿದ್ದೇನು ಇಸ್ಕೊಳ್ಳಲ್ಲ.
ಏನು ಇಸ್ಕೊಳ್ಳಲ್ಲ.
ಏನು ಇಸ್ಕೊಳ್ಳಲ್ಲ.
ಮತ್ತೆ ಅವ್ರು ಊಟ ಮಾಡಲ್ಲ, ಯಾರು ಕೊಟ್ರು ಅದಲ್ಲೇ ಬಿಸಾಕ್ತಲ್ಲ ಇನ್ನು.
हाँ, मैं इधर आओ, दे दो.
ये माँ जाएंगे।
बैग दे दो।
चल माँ, लौको चल माँ।
ಅಂದ್ರೆ ಮೇನ್ ಸ್ವಲ್ಪ ಲೂಸ್ ಆದಂಗ ಆಗೈತೆ ಅಷ್ಟೇ. ಕ್ಷಣ ಕ್ಷಣ ಚಪ್ಪಲಿನೇ ಹಾಕೋಬೇಕಂತ ಗೊತ್ತಾಯ್ತು.
ಬಣ್ಣ ಯಾಸಣೆ ಅದೇ.
ಸರಿ ಪದ್ಮ, ಏನಾಗಲ್ಲ, ಕೈ ತೊಳ್ಕೊಂಡು.
ಹಾ, ಈ ತರ.
ಏನಾಗಲ್ಲ.
ಏನಾಗಲ್ಲ, ನಮ್ಮಂಗೆ ತಾನೇ ನಾವೇ ನಾಳೆ.
ಪಾಪ ಯಮ್ಮನ ವ್ಯವಸ್ಥೆ ನೋಡೋದಂದಿದ್ಕೋಸ್ಕರ ನಿಜವಾಗ್ಲೂ ಇಷ್ಟೊಂದು ರಿಸ್ಕ್ ತಗೊಂಡಿದೀವಿ ಅಷ್ಟೇ.
ಲೇಡೀಸ್ ಕರ್ಕೊಂಡು ಹೋಗಿ.
ಉತ್ತಮ.
ಇಲ್ಲ ಇಲ್ಲ, ಲೇಡೀಸ್.
ಬೈಟೋ ಬೈಟೋ.
ಅಲ್ಲ, ಅವಳು ಬಿಡಲ್ಲ ಅನ್ನೋದಕ್ಕೆ ನಮ್ಗೆ ಬೇಜಾರಾಗಿದೆ. ಎಂತ ನಾಯಿ ನನ್ ಮಕ್ಳವ್ರೆ, 12 ಗಂಟೆ ಬಂದು ಎದುರಿಸ್ಕೊಂಡ್ರೆ ಓ ಅಂತ ಹೇಳ್ತಾಳಂತೆ ಬಂದು.
ಹೌದಾ?
ಅಯ್ಯೋ, ಅದ್ರಿಂದನೇ ನಂಗೆ ಅವಳು ಹೊಟ್ಟೆಲ್ಲ ಒಂದ್ ಬಿದ್ಬಿಟ್ರ ಆಮೇಲೆ.
ಸರೋಜಾ, ಇಲ್ಲಾಂದ್ರೆ ತಿರ್ಗಿ ನೋಡು.
ಸರೋಜಾ ಎಂತ ನಾಯಿ ನನ್ ಮಕ್ಳವ್ರೆ, 12 ಗಂಟೆ ಬಂದು ಎದುರಿಸ್ಕೊಂಡ್ರೆ ಓ ಅಂತ ಹೇಳ್ತಾಳಂತೆ ಬಂದು.
ಹೌದಾ?
ಅಯ್ಯೋ, ಅದ್ರಿಂದನೇ ನಂಗೆ ಅವಳು ಹೊಟ್ಟೆಲ್ಲ ಒಂದ್ ಬಿದ್ಬಿಟ್ರ ಆಮೇಲೆ.
ಸರೋಜಾ, ಇಲ್ಲಾಂದ್ರೆ ತಿರ್ಗಿ ನೋಡು.
ಸರೋಜಾ ಬಾಯ್ ಕಾಕು ಚಲ್ತಾ ಅಚ್ಚಾರೆ.
ಹೋಗ್ಲಿ ಬಿಡಿ, ಚೆನ್ನಾಗಿ ನೋಡ್ಕೊಂತಾರೆ.
ಸರಿ ಅಮ್ಮ, ಒಳ್ಳೇದಾಗಲಿ.
ಏನೋ ನಿಮ್ಮಿಂದ ಅವ್ರಿಗೊಂದು ಒಳ್ಳೇದಾದ್ರೆ ಸಾಕಣ್ಣ.
ಖಂಡಿತ ಒಳ್ಳೇದಾಗತ್ತೆ. ಆದಷ್ಟು ಬೇಗ ಊರಿಗೆ ಸೇರ್ಸೋ ಒಂದು ವ್ಯವಸ್ಥೆ ಮಾಡೋಣ.
ಜವಾಬ್ದಾರಿ ತಗೊಳ್ರಿ ಸಾಕು, ಇನ್ನೇನು ಬೇಡ.
ನಿಜ ಕಣ್ಣಲ್ಲಿ ನೋಡಕ್ ಆಗ್ತಿರ್ಲಿಲ್ಲ.
ನನ್ಗಂತೂ ಅಳನೆ ಬರುತ್ತೆ.
ಒಂಥರ ನೈಟ್ ಎಲ್ಲ ಇಲ್ಲೆಲ್ಲ
ಬಟ್ಟೆ ಕೊಡೋಣ ಅಂದ್ರೆ ಬಟ್ಟೆ ಎಲ್ಲ ಯೂಸ್ ಮಾಡಲ್ಲ, ಊಟ ಕೊಟ್ರೆ
ಏನ್ ಕೊಟ್ರು ಇಸ್ಕೊಳಲ್ಲ ಅವ್ರು.
ನಿಮ್ ಪುಣ್ಯ ಅವಳ ಚೆನ್ನಾಗ್ ಬಂದಿರೋದು.
ಜಾಸ್ತಿ ನಮ್ ಮೇನ್ ಒಟ್ಟು ಊಟ ಬಟ್ಟೆಗೆ ನಾವು ಏನೆಲ್ಲ ಅದಕ್ಕೆ ಏನೋ ನಾವು ಗರ್ಭಿಣಿ ಏನ್ ಮಾಡೋದು, ಅದು ಬೈಕ್ ಅರ್ಧ
ಸರಿ ಹೋಗ್ತಾರೆ, ನೋಡ್ಕೊಳ್ಳೋದ್ರ ಮೇಲೆ ಸರಿ ಹೋಗ್ತಾರೆ ಅವ್ರು ಇವಾಗ.
ಸರಿ ಹೋಗ್ತಾಳ ಅವಳು.
ಸರಿಯಪ್ಪ.
ಸರಿ.
ಲಗೇಜ್ ಸಮೇತ ಬಂದವರಲ್ಲಪ್ಪ ಇವರು.
ಹ್ಮ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಈ ಮಹಿಳೆ ಬಂದ್ಬಿಟ್ಟು ಯಾರು ಅಂತ ಗೊತ್ತಿಲ್ಲ. ಸೊ ತವರೆಕೆರೆ ಹತ್ರ ಇರುವಂತ ಒಂದು ಸೀಗೆಹಳ್ಳಿ ಗೇಟ್ ಹತ್ರ ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿ ಮಲಗಿರ್ತಾರೆ. ಸೊ ಇವಾಗ ತವರೆಕೆರೆ ಪೊಲೀಸ್ ಸ್ಟೇಷನ್ ಇಂದ ಕಳಿಸ್ಕೊಟ್ಟಿರ್ತಾರೆ. ಕ್ಯಾ ನಾಮ್ ತುಮರಾ? हाँ? सरोजा. किधर गाँव किधर? गंगा
ರಂಗಮಟ್ರಿ.
ರಂಗಮಟ್ರಿ किधर आता है? हाँ? ಬಾ ಹೋಗೋಣ ಬಾ, ಕೆಲಸ ಇಲ್ಲ ಬಾ. ರಂಗಮಟ್ರಿ ಅಂತೆ ನೋಡಿ, ಲಗೇಜ್ ಸಮೇತ ಅವರೇ. ಇದು ಅವತಾರ ನೋಡಿ ಅವರು. ಕಿದರ್ ಗಾಂವ್? ರಂಗಮಟ್ರಿ, ರಂಗಮಟ್ರಿ, ರಂಗಮಟ್ರಿ. ಪದ್ಮಮ್ಮ. ಸೊ ಬಟ್ಟೆ ಇಲ್ಲದೆ ಪಾಪ ಅಸಹಾಯಕ ಪರಿಸ್ಥಿತಿಯಲ್ಲಿ ಮಲಗಿರ್ತಾರೆ. ನಮ್ಮ ಕರ್ಣ ಅವರು ಅವ್ರನ್ನ ರಕ್ಷಣೆ ಮಾಡಿ ಕರ್ಕೊಂಡ್ ಬಂದಿದ್ದಾರೆ.